Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಮುಚ್ಚಲಿರುವ hassanambe ದೇಗುಲದ garbhagudi ಬಾಗಿಲು. ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ಮುಚ್ಚಲಿರುವಂತಹ garbhagudi ಬಾಗಿಲು. ವಿಶ್ವರೂಪ ದರ್ಶನದ ಬಳಿಕ ಶಾಸ್ತ್ರೋಕ್ತವಾಗಿ ಮುಚ್ಚಲಿರುವಂತಹ ಬಾಗಿಲು. ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ, ಶಾಸಕ ಸ್ವರೂಪ್ ಪ್ರಕಾಶ್, ಜಿಲ್ಲಾಧಿಕಾರಿ K S Lathakumari, S P Mohammed Sujeetha, A C ಮಾರುತಿಯವರ ಸಮ್ಮುಖದಲ್ಲಿ ಮುಚ್ಚಲಿರುವಂತಹ garbhagudi ಬಾಗಿಲು. ಅಕ್ಟೋಬರ್ ಒಂಬತ್ತರಂದು ತೆರೆದಿದ್ದ hassanambe ದೇಗುಲದ garbhagudi ಬಾಗಿಲು ಈವರೆಗೆ ದೇವಿ ದರ್ಶನವನ್ನು ಪಡೆದಿರುವ ಇಪ್ಪತ್ತಾರು ಲಕ್ಷಕ್ಕೂ ಹೆಚ್ಚಿನ ಭಕ್ತರು. ಲಾಡು ಪ್ರಸಾದ, ಟಿಕೆಟ್ ಮಾರಾಟದಿಂದ ಇಪ್ಪತ್ತೆರಡು ಕೋಟಿಗೂ ಹೆಚ್ಚು ಆದಾಯ. ಹದಿನಾಲ್ಕು ದಿನಗಳ ಕಾಲ ದೇವಿ ದರ್ಶನ ಪಡೆದಿರುವಂತಹ ಭಕ್ತರು. ಈ ಬಾರಿ ಕಳೆದ ಹಾಸನಾಂಬೆಯ ದೇವಿ ದರ್ಶನವನ್ನು ಪಡೆದಿದ್ದ ಹದಿನೇಳು ಲಕ್ಷ ಭಕ್ತರು. ಇತಿಹಾಸ ಬರೆದ ಈ ಬಾರಿಯ ಹಾಸನಾಂಬ ಜಾತ್ರಾ ಮಹೋತ್ಸವ. ಹಾಸನಾಂಬ ಜಾತ್ರಾ ಮಹೋತ್ಸವ ಉತ್ಸವದಲ್ಲಿ ಕೊಂಡಹಾದ hassan ಜಿಲ್ಲಾಧಿಕಾರಿ. ನಿನ್ನೆ ಸಾರ್ವಜನಿಕ ದರ್ಶನ ಅಂತ್ಯವಾದ ಹಿನ್ನೆಲೆ ಇವತ್ತು ಬೆಳಗಿನ ಜಾವ ಹಾಸನಾಂಬ ಸನ್ನಿಧಿಯಲ್ಲಿ ಕೆಂಡು ಉತ್ಸವ. ಈ ವೇಳೆ ಕೊಂಡಹಾದ hassan ಜಿಲ್ಲಾಧಿಕಾರಿ ಲತಾ ಕುಮಾರಿ. ಹಾಸನಾಂಬ ಸಾರ್ವಜನಿಕ ದರ್ಶನ ಮುಗಿದ ಮೇಲೆ ಕೆಂಡು ಉತ್ಸವ. ಬೆಳಗಿನ ಜಾವ ಕೆಂಡು ಉತ್ಸವದಲ್ಲಿ ಭಾಗಿಯಾದ hassan ಜಿಲ್ಲಾಧಿಕಾರಿ. ನಿನ್ನೆ ಸಾರ್ವಜನಿಕ ದರ್ಶನ ಅಂತ್ಯವಾದಂಥ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಿನ ಜಾವ ಹಾಸನಾಂಬ ಸನ್ನಿಧಿಯಲ್ಲಿ ಕೆಂಡು ಉತ್ಸವ ಇತ್ತು. ಈ ಸಂದರ್ಭದಲ್ಲಿ hassan ಜಿಲ್ಲಾಧಿಕಾರಿಗಳು ಕೊಂಡ ಹಾಯುವಂತ ಕಾರ್ಯವನ್ನು ಮಾಡಿದ್ದಾರೆ.